Hello everyone. Please subscribe to A9 News Bijapur.
ದಿನಾಂಕ 7-4.2025ರಂದು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಬೆಂಗಳೂರು ನೂತನವಾಗಿ ಆಯ್ಕೆಗೊಂಡಿರುವಂತಹ ಎಸ್ ಎಸ್ ಮಿತ್ತಲ್ ಗೊಂಡ ವಕೀಲರನ್ನ ವಿಜಯಪುರ ವಕೀಲರ ಸಂಘದಿಂದ ಶ್ರೀ ಡಿಜಿ ಬಿರಾದಾರ್ ಅಧ್ಯಕ್ಷರು ವಿಜಯಪುರ ವಕೀಲರ ಸಂಘದಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನ ಶ್ರೀ ಎಸ್ ಎಸ್ ಚೂರಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ ನೆರವೇರಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಶ್ರೀ ಹಿಪ್ಪರಗಿ ವಕೀಲರು ಮಾಡಿದರು. ಶ್ರೀ ಉಸ್ಮಾನ್ ಬಾಷಾ ಅಲ್ಗುರು ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಸುನೀಲ್ ಬಿರಾದಾರ್ ಉಪಾಧ್ಯಕ್ಷರು ವಿಜಯಪುರ ವಕೀಲರ ಸಂಘ ಮಾಜಿ ಅಧ್ಯಕ್ಷರಾದ ಸಂಗಮೇಶ್ ಡೊಂಗರ್ಗಾವಿ ಮತ್ತು ಸಂಗಮೇಶ್ ಹೌದೇ ಶ್ರೀ ಅಶೋಕ್ ಜೈನಾಪುರ್ ಶ್ರೀ ಟಿಸಿ ದೊಡ್ಮನಿ ವಕೀಲರು ವಂದನಾರ್ಪಣೆ ಮಾಡಿದರು ಮತ್ತು ಇತರರು ಹಾಜರಿದ್ದರು.
ಕರ್ನಾಟಕ ಸ್ಟೇಟ್ ಬಾರ್ನ ಅಧ್ಯಕ್ಷರಾಗಿ ಆಯ್ಕೆಗೊಂಡಂಥ ಎಸ್ ಎಸ್ ಮಿತ್ತಲ್ಕೋಡ್ ಅವರಿಗೆ ನಾನು ತುಂಬ ಅಭಿನಂದನೆ ಸಲ್ಲಿಸ್ತೇನೆ. ಇಂದಿನ ದಿವಸ ನಮ್ಮ ಬಿಜಾಪುರ ಜಿಲ್ಲೆ ಅಧ್ಯಕ್ಷರಾದಂಥ ಶ್ರೀ ಡಿ ಜಿ ಬಿರಾದಾರ್ ಸರ್ ಅವರು ಅವರನ್ನು ಕರೆಸಿ ಸನ್ಮಾನ ಮಾಡಿದ್ದಾರೆ. ಮತ್ತು ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವೇಶಂತಿ ಮುಖ್ಯ ಮೃಗ. ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ಅಂದ್ರೆ ಯಾವುದೇ ಒಂದು ಕಾರ್ಯ ಸಾಧನೆ ಆಗ್ಬೇಕಂದ್ರೆ ಪ್ರಯತ್ನ ಮಾಡಬೇಕು. ವಿದೌಟ್ ಎಫರ್ಟ್ ಏನೂ ಸಾಧ್ಯವಿಲ್ಲ. ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವೇಶಂತಿ ಮುಖ್ಯ ಮೃಗ ಅಂದ್ರೆ ಸಿಂಹ ಕನಸು ಕಂಡ್ರ ಜಿಂಕೆ ತಾನಾಗ ಬಾಯಾಗ ಬರಂಗಿಲ್ಲ. ಅದೇ ರೀತಿಯಲ್ಲಿ ಮಿತ್ತಲ್ಕೋಡ್ ಸಾಹೇಬರು ಪ್ರಯತ್ನ ಮಾಡಿದವರು ಮತ್ತು ಸ್ನೇಹಜೀವಿಗಳು. ಅವರ ಪ್ರಯತ್ನ ಅಂದ್ರೆ ಇವತ್ತು ಅಧ್ಯಕ್ಷನಾಗಿ ಮಾಡಿದ್ದಾರೆ. ಅಲ್ಲದೆ ಕರ್ನಾಟಕ ಇತಿಹಾಸದಲ್ಲಿ ಇಮ್ಮಡಿ ಪುಲಕೇಶಿ ಬದಾಮಿ ಅವರು ಅಂದ್ರೆ ಕನ್ನಡ ಭಾಷೆಯನ್ನು ಮತ್ತು ಕರ್ನಾಟಕ ರಾಜ್ಯವನ್ನು ದೇಶದ ಎಲ್ಲೆಡೆ ಪತಾಕೆಯನ್ನು ಹಾರಿಸಂತ ಕೀರ್ತಿಯನ್ರಿ ಇಮ್ಮಡಿ ಪುಲಕೇಶಿ ಅವರು ಸಲ್ತಾರೆ. ಅದೇ ರೀತಿಯಲ್ಲಿ ನಮ್ಮ ಉತ್ತರ ಭಾಗದಿಂದ, ಉತ್ತರ ಕರ್ನಾಟಕದಿಂದ ನಮ್ಮ ಕೀರ್ತಿಯನ್ನು ತಂದಂತ ಎಸ್ ಎಸ್ ಮಿತ್ತಲ್ಕೋಡ್ ಸರ್ ಅವರಿಗೆ ನಾನು ಹಾರ್ದಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರಾಜ್ಯದ ವಕೀಲರ ಪರಿಷತ್ತಿನ ನೂತನವಾಗಿ ಏನು ಅಧ್ಯಕ್ಷರಾಗಿದ್ದಾರೆ ನಮ್ಮ ಗೌರವಾನ್ವಿತ ಎಸ್ ಎಸ್ ಮಿಟ್ಟಲ್ಕೋಡ್ ಸರ್ ಅವರಿಗೆ ನಮ್ಮ ಸಂಘದ ಪರವಾಗಿ ಇವತ್ತು ಒಂದು ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಲಾಗಿದೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಕರೆಗೆ ಓಗೊಟ್ಟು ಬಂದಿರತಕ್ಕಂಥ ನೂತನವಾಗಿ ಆಯ್ಕೆಯಾಗಿರುವಂಥ ನಮ್ಮ ಎಸ್ ಎಸ್ ಮಿಟ್ಟಲ್ಕೋಡ್ ಸರ್ ಅವರಿಗೆ ನಮ್ಮ ಸಂಘದ ಹಿರಿಯ ಸದಸ್ಯರಾಗಿರ್ತಕ್ಕಂಥ ಪಿ ಸಿ ತಳವಾರ್ ಸರ್ ಅವರಿಗೆ ಬಂದು ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಸ್ವಾಗತವನ್ನು ಕೋರ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ ಪಕ್ಕದ ಜಿಲ್ಲೆಯವರಾದ ಮತ್ತು ನಮ್ಮ ಆತ್ಮೀಯರಾದ ಮಿಟ್ಟಲ್ಕೋಡ್ ಅವರು ಎರಡನೇ ಬಾರಿ ರಾಜ್ಯ ಪರಿಷತ್ ವಕೀಲರ ಸಂಘಕ್ಕೆ ಆಯ್ಕೆಯಾಗಿದ್ದು ಮತ್ತು ಈಗ ಅವರು ರಾಜ್ಯ ವಕೀಲರ ಸಂಘದ ಪರಿಷತ್ತಿಗೆ ಚೇರ್ಮನ್ರ ಆಯ್ಕೆಯಾಗಿದ್ದಾರೆ. ಅದಕ್ಕೆ ನಮ್ಮ ಬಿಜಾಪುರ ಬಾರ್ ವತಿಯಿಂದ ಅವರಿಗೆ ಇವತ್ತಿನ ದಿವಸ ಸನ್ಮಾನವನ್ನು ಇಟ್ಟುಕೊಂಡಿದ್ದು ಮತ್ತು ಪಕ್ಕದ ಭಾಳ ಶ್ರಮಜೀವಿ. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಭಾಳ ಶ್ರಮದಿಂದ ಮೇಲೆ ಬಂದಂಥವ್ರು. ಕರ್ನಾಟಕ ರಾಜ್ಯದ ವಕೀಲ ಪರಿಷತ್ತಿನ ಮೆಂಬರ್ ಆಗ್ಬೇಕಂದ್ರೆ ಅಷ್ಟು ಸರಳವಲ್ಲ. ಯಾಕಂದ್ರೆ ಆ ಇಲೆಕ್ಷನ್ ಇಡೀ ರಾಜ್ಯ ತುಂಬ ಎಲ್ಲ ವಕೀಲರು ಅವರಿಗೆ ವೋಟ್ ಹಾಕ್ಬೇಕಾಗ್ತದೆ. ಇಲ್ಲಿ ಒಂದು ಸಣ್ಣ ಬಾರ್ ಅಸೋಸಿಯೇಷನ್ ವಕೀಲರದ ಸಂಘದ ಇಲೆಕ್ಷನ್ ನಡಿಬೇಕಂದ್ರೆ ಭಾಳ ತುರಾತುರಿಯಲ್ಲಿ ಇರ್ತೈತಿ. ಅಂಥದ್ರಲ್ಲಿ ನಮ್ಮ ಸಣ್ಣ ಬಾರ ಬದಾಮಿ ತಾಲೂಕಿನವರು, ಅಂದ್ರೆ ಬದಾಮಿ ಬಾರ್ ಅಸೋಸಿಯೇಷನ್ದವರು ಎರಡೇ ಬಾರಿಗಾಗಿ ಆಯ್ಕೆ ಆಗ್ಯಾರಂದ್ರೆ ಅವರ ಒಳ್ಳೆತನ, ಅವರ ಕೆಲಸ ಕಾರ್ಯಗಳು, ವಕೀಲರ ಜೋಡಿ ಸಂಬಂಧ ಎಲ್ಲ ಎರಡು ಹತ್ತು ಈಗ 5 ವರ್ಷ ಆಯ್ತು, 10 ಇಯರ್ಸ್ ಆತಲ್ರಿ, 13 ವರ್ಷ ವಕೀಲರ ಜೋಡಿ ಬಾಂಧವ್ಯವನ್ನು ಸರಳವಾಗಿ ಇಟ್ಕೊಂಡ್ ಬಂದಲ್ಲೇ ಅವರು ಎರಡನೇ ಬಾರಿ ಆಯ್ಕೆಯಾಗಿ ಮತ್ತು ಚೇರ್ಮನ್ ಆದಕ್ಕೆ ನಮ್ಮ ಬಿಜಾಪುರ ವಕೀಲರ ಸಂಘ ಎಲ್ಲ ವಕೀಲರ ಸದಸ್ಯರಿಂದ ಮತ್ತು ನಮ್ಮ ಸಂಘ ವತಿಯಿಂದ ತುಂಬ ತುಂಬ ಅಭಿನಂದನೆಗಳು ಹೇಳ್ತೀವಿ ಅವರಿಗೆ.
13 ವರ್ಷ.
ಇವತ್ತಿನ ದಿವಸ ಅವ್ರನ್ನ ನಾವು ಸನ್ಮಾನವನ್ನು ಹಮ್ಮಿಕೊಂಡಿದ್ದು, ಅದಕ್ಕೆ ಮುಂದಿನ ನಮ್ಮ ವಕೀಲರ ಸಂಘಕ್ಕೆ ವೆಲ್ಫೇರನ್ನು ಹೆಚ್ಚು ಮಾಡಬೇಕು ಮತ್ತು ವಕೀಲರ ಸಂಘದ ಸದಸ್ಯರಿಗೆ ಏನೇ ಕೊರತೆಗಳಿದ್ರೆ ಅದನ್ನೆಲ್ಲ ಪೂರೈಸ್ಬೇಕಂತೇಳಿ ಮೆಟಲ್ ಕೊಡೋರಲ್ಲಿ ನಾವು ವಿನಂತಿ ಕಳ್ಕಳಿ ಕೇಳ್ಕೊಂಡ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮ್ಮ ಡಿ ಜಿ ಬಿರಾದರು, ವಕೀಲರ ಸಂಘದ ಅಧ್ಯಕ್ಷ, ವಿಜಯಪುರ.
ಇದೇ ಜಿಲ್ಲೆಯ ನಾನು ಮೂಲ ಸದಸ್ಯನಾಗಿ ಈಗ ಬದಲಾವಣೆ ಕಾಲ ಬಂದ ಮೇಲೆ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಅಖಂಡ ಜಿಲ್ಲೆಯಿಂದ ಈಗ 20 ವರ್ಷಗಳ ಹಿಂದೆ ನಮ್ಮ ರಾಜೇಂದ್ರ ದೇಸಾಯಿ ಅಂತೇಳಿ ಚೌಡಾಪುರ ದೇಸಾಯಿ ಅವರು ಅಧ್ಯಕ್ಷರಾಗಿದ್ದರು. ಅದು ಆ ನಂತರ ನಮ್ಮ ಅಖಂಡ ಜಿಲ್ಲೆಗೆ ರಾಜ್ಯ ವಕೀಲರ ಪರಿಷತ್ತಿನ ಅಧ್ಯಕ್ಷ ಸ್ಥಾನ ಬಂದಿದ್ದು ಈ ಪ್ರಥಮ ಬಾರಿಗೆ. ಅದಕ್ಕೆ ನಾನು ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲಾ ಎಲ್ಲ ವಕೀಲರಿಗೂ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದರ ಜೊತೆಗೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ 1,25,000 ಜನ ವಕೀಲರ ಅಹವಾಲನ್ನು ಇವತ್ತಿಂದ ಸ್ವೀಕಾರ ಮಾಡಿ ಇಡೀ ರಾಜ್ಯದ ವಕೀಲರಿಗೂ ಮತ್ತು ನ್ಯಾಯಾಂಗ ಇಲಾಖೆಯಲ್ಲಿ ಏನು ಅಭಿವೃದ್ಧಿ ಆಗಬೇಕು ಅದನ್ನು ಮಾಡಲಿಕ್ಕೆ ನಾನು ಸದಾ ಸಿದ್ಧಯಿದ್ದೀನಿ. ಮೊದಲನೇದಾಗಿ ನಮ್ಗೆ ಅಧ್ಯಕ್ಷರು ಮನವಿಯನ್ನು ಮಾಡ್ಕೊಂಡಿದ್ದೇನಪ್ಪ ಅಂದ್ರೆ, ಈ ಒಂದು ಕೋರ್ಟ್ ಆವರಣದಲ್ಲಿ ಶುದ್ಧ ಕುಡಿಯುವ ನೀರು ಮತ್ತು ನೀರಿನ ವ್ಯವಸ್ಥೆ ಭಾಳ ಕಡಿಮೆ ಇದೆ. ಶೀಘ್ರದಲ್ಲೇ ಬೋರ್ವೆಲ್ ಆಗಬೇಕು ಅನ್ನುವಂಥದ್ದಿದೆ. ಅದರ ಜೊತೆಗೆ ನಮ್ಮ ಅಧ್ಯಕ್ಷರ ಮಹತ್ವಾಕಾಂಕ್ಷೆ ಆದಂಥ ಯೋಜನೆ ಏನಪ್ಪ ಅಂದ್ರೆ, ಪರ್ಮನೆಂಟ್ ಲೋಕ ಅದಾಲತ್ ಬಿಜಾಪುರಕ್ಕಾದರೆ ಸಾಕಷ್ಟು ಈ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಒಳ್ಳೇದಾಗತ್ತಾ. ಆದ್ದರಿಂದ ಪರ್ಮನೆಂಟ್ ಲೋಕ ಅದಾಲತನ್ನು ಮಾಡಿಸ್ಕೊಡ್ಬೇಕು ಅನ್ನುವಂಥ ಎರಡು ಬೇಡಿಕೆಯನ್ನು ಇಟ್ಟಿದ್ದಾರೆ. ನಾನು ಸಂಬಂಧಪಟ್ಟ ಸರ್ಕಾರಕ್ಕೂ ಮತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೂ ಮಾತಾಡಿ ಈ ಎರಡೂ ಕೆಲಸವನ್ನು ಆದಷ್ಟು ಶೀಘ್ರದಲ್ಲೇ ಮಾಡಿಕೊಡ್ತೀನಿ. ಅದರ ಜೊತೆ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ 2000 ವಕೀಲರ ಒಂದು ಪರ್ಸನಲ್ ಸ್ವೀಕಾರ ಸಮಸ್ಯೆಗಳನ್ನ ಸ್ವೀಕಾರ ಮಾಡಿ ಅವನ್ನೆಲ್ಲನೂ ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ ಅನ್ನುವಂಥ ಮಾತನ್ನು ಹೇಳಿ ಇವತ್ತಿನ ದಿವಸ ನನ್ನ ಪ್ರೀತಿ ವಿಶ್ವಾಸದಿಂದ ಕರೆದು ಸನ್ಮಾನ ಮಾಡಲಿಕ್ಕೆ ಕರೆದಂಥ ಅಧ್ಯಕ್ಷರಿಗೂ ಹಾಗೂ ಉಪಾಧ್ಯಕ್ಷರಿಗೂ ಹಾಗೂ ಸೆಕ್ರೆಟರಿಗೂ ಎಲ್ಲ ವಿಜಯಪುರ ವಕೀಲ ಸಂಘದ ಸರ್ವ ಸದಸ್ಯರಿಗೂ ವಂದಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಕರುಣಾಳು ಎಡೆಯೂರ ವಾಸ ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾದಿದೇವ ಕರುಣಾಳು ಎಡೆಯೂರ ವಾಸ. ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾದಿದೇವ ಕರುಣಾಳು ಎಡೆಯೂರ ವಾಸ. ಭವದಲ್ಲಿ ಬಂದೆ ಗತಿಯೇನು ಮುಂದೆ ತವ ಸೇವೆಯೊಂದೇ ಬೇಡುವೆನು ತಂದೆ. ಭವದಲ್ಲಿ ಬಂದೆ ಗತಿಯೇನು ಮುಂದೆ ತವ ಸೇವೆಯೊಂದೇ ಬೇಡುವೆನು ತಂದೆ. ಭಕ್ತಿಯ ಪಥವ ಮುಕ್ತಿಯ ನಿಲುವು, ಭಕ್ತಿಯ ಪಥವ ಮುಕ್ತಿಯ ನಿಲುವು ತೋರಿಸುತ್ತ ಅಭವ ಕೃಪೆಯಾಗು ದೇವ ಕರುಣಾಳು ಎಡೆಯೂರ ವಾಸ. ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾದಿದೇವ ಕರುಣಾಳು ಎಡೆಯೂರ ವಾಸ. ವಿರತಿಯ ಬಾನು ವರಶೈವದೇನು ಪರಶಿವನೇ ನೀನು ಶರಣೆಂಬೆ ನಾನು.
ವಿರತಿಯ ಬಾನು ವರಶೈವದೇನು ಪರಶಿವನೇ ನೀನು ಶರಣೆಂಬೆ ನಾನು. ಶಿವಮಂತ್ರ ಪ್ರಾಣ ನೀನೇ ಪ್ರಮಾಣ, ಶಿವಮಂತ್ರ ಪ್ರಾಣ ನೀನೇ ಪ್ರಮಾಣ. ತವ ಪಾದ ಸ್ಮರಣ ಭವತಾಪಹರಣ, ಕರುಣಾಳು ಎಡೆಯೂರ ವಾಸ. ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾದಿದೇವ, ಕರುಣಾಳು ಎಡೆಯೂರ ವಾಸ. ತನುಮನ ಧನವು ನಿನಗೆ ಅರ್ಪಣವು, ಕರುಣೆ ನಿನ್ನೊಲವು ಇರಲೆನಗೆ ಬಲವು. ತನುಮನ ಧನವು ನಿನಗೆ ಅರ್ಪಣವು, ಕರುಣೆ ನಿನ್ನೊಲವು ಇರಲೆನಗೆ ಬಲವು. ಜಗದೇಕ ಗುರುವೇ ಜಗದ ತುಂಬಿರುವೆ, ಜಗದೇಕ ಗುರುವೇ ಜಗದ ತುಂಬಿರುವೆ, ನೆನೆಸಿದಲ್ಲಿರುವೆ ಏಕಲ್ಪದರುವೆ, ಕರುಣಾಳು ಎಡೆಯೂರ ವಾಸ. ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾದಿದೇವ, ಕರುಣಾಳು ಎಡೆಯೂರ ವಾಸ.
ತಾವೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಇವತ್ತು ನಮ್ಮ ಅವಳಿ ಜಿಲ್ಲೆಯ ಅಧ್ಯಕ್ಷರಿಗೆ ಸನ್ಮಾನಿಸಲು ತುಂಬ ಹೃದಯದಿಂದ ಆಗಮಿಸಿದ್ದಕ್ಕಾಗಿ ಅವರಿಗೂ ಕೂಡ ನಾನು ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸಿ, ತಮಗಾಗಿ ಅಲ್ಪೋಪಹಾರದ ವ್ಯವಸ್ಥೆ ಇದೆ, ದಯಮಾಡಿ ಅದನ್ನು ಸ್ವೀಕರಿಸಬೇಕಂತ ಹೇಳಿ ನಾವು ಮತ್ತೊಮ್ಮೆ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ. ಧನ್ಯವಾದಗಳು.
6 ವರ್ಷದಿಂದ ಅನುದಾನವನ್ನು ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾ, ಅದರ ಜೊತೆಗೆ ನೀವು ಯಾವುದೇ ಕಾರ್ಯಕ್ರಮ ಮಾಡಲಿ ಅಥವಾ ಏನೇ ಕಷ್ಟ ಸುಖಗಳಿದ್ರು ಸಹ ವಿಜಯಪುರ ವಕೀಲರ ಸಂಘದ ಜೊತೆಗೆ ನಾನು ಇರ್ತೀನಿ ಅನ್ನುವಂಥ ಮಾತು ಹೇಳ್ತೀನಿ. ಅದರ ಜೊತೆಗೆ ಲಾಸ್ಟ್ ಟೈಮ್ ನಾವು ಅವಳಿ ಜಿಲ್ಲೆ ಸಮ್ಮೇಳನ ಮಾಡಿದ್ವಿ. ಇವತ್ತು ನಮ್ಮ ರಾಜ್ಯ ವಕೀಲರ ಪರಿಷತ್ನ 25 ಸದಸ್ಯರು ನಡೆಸ್ತಾರೆ. ಯಾಕಂದ್ರೆ ರಾತ್ರಿ 7 ಆದ್ರೂ ಯಾವ ವಕೀಲರು ಎದ್ದು ಹೋಗಲಿಲ್ಲ ಅಂತೇಳಿ. ಆ ನಿಟ್ಟಿನೊಳಗೆ ನೀವೇನಾದ್ರು ಅವಳಿ ಜಿಲ್ಲೆ ಸಮ್ಮೇಳನ ಮಾಡ್ತೀರಂದ್ರೆ ನಿಮ್ಗೆ ನಾಳೆ ಆದ್ರೂ ಕೊಡ್ತೀನಿ, ನಿಮ್ಗೆ ಏನು ಸಹಾಯ ಸಹಕಾರ ಬೇಕು ಮಾಡ್ತೀನಿ ಅನ್ನುವಂಥ ಮಾತನ್ನ ಈ ವೇದಿಕೆ ಮುಖಾಂತರ ಅದರ ಜೊತೆಗೆ ಈಗಾಗಲೇ ನಾನು ಅಧಿಕಾರ ಸ್ವೀಕಾರ ಮಾಡಿದಾಗ ಆಡಿಟರ್ಗೆ ನನ್ನ ಎಲ್ಲ ಅಕೌಂಟನ್ನು ಕೊಡ್ತಾ ಇದ್ದೀನಿ. 2011ರಲ್ಲಿದ್ದು ಮುಂದೆ 10 ವರ್ಷ ಆದ್ರೂ ನಾವು ಹೆಂಗೆ ಏರಿಸಬೇಕು ಅನ್ನೋದನ್ನ ಫಂಡ್ ಕರೆಕ್ಟ್ ಹಾಗೆ ಇನ್ಕಮ್ ಮತ್ತು ಎಕ್ಸ್ಪೆಂಡಿಚರ್ ನೋಡಿ ಎಲ್ಲ ಪದಾಧಿಕಾರಿಗಳ ಸಭೆಯಲ್ಲಿ ಕರೆದು ಡಿಸ್ಕಸ್ ಮಾಡಿ ಅಮೆಂಡ್ಮೆಂಟ್ ಮಾಡುವಂಥದ್ದನ್ನ ಮುಂದಿನ ತೀರ್ಮಾನದಲ್ಲಿ ಮಾಡ್ತೀನಿ. ಅದರ ಜೊತೆಗೆ ರಾಜ್ಯ ಸಮ್ಮೇಳನ ಮೈಸೂರಲ್ಲಿ ಆಗಿದೆ, 2010ರಲ್ಲಿ ಹುಬ್ಬಳ್ಳಿಯಲ್ಲಿ ಆಯಿತು, ಆ ನಂತರ ಆಗಿಲ್ಲ. ಉತ್ತರ ಕರ್ನಾಟಕದಲ್ಲಿ ವಕೀಲರ ರಾಜ್ಯ ಸಮ್ಮೇಳನವನ್ನು ಮಾಡಬೇಕು ಅನ್ನುವಂಥ ಒಂದು ಅಭಿಲಾಷೆ ಇಟ್ಕೊಂಡಿದ್ದೀವಿ. ಅದನ್ನು ಸಹ ನಿಮ್ಮೆಲ್ಲರ ಸಹಕಾರದಿಂದ ಯಶಸ್ವಿ ಮಾಡೋಣ ಅಂತ ಹೇಳ್ತಾ, ಅದರ ಜೊತೆಗೆ ನಿಮ್ಮ ಏನೇ ವಕೀಲರ ಕಷ್ಟ ಸುಖಗಳಿದ್ರು ಸಹ ತಾವು ನನ್ನ ಮೊಬೈಲ್ ಸಂಪರ್ಕ ಮಾಡ್ಬೋದು ಅಥವಾ ವಾಟ್ಸಾಪ್ ಮುಖಾಂತರ ಮಾಡ್ಬೋದು, ಇಲ್ಲ ಇದ್ದಂಥ ಪದಾಧಿಕಾರಿಗಳ ಜೊತೆ ನೀವು ಸಂಪರ್ಕ ಮಾಡಿ ನಾನು ತಿಳಿಸಿದ್ರೆ ನಿಮ್ಮ ಕಷ್ಟ ಸುಖದಲ್ಲಿ ನಾನು ಇದ್ದು ಅಂತ ಮಾತನ್ನು ಹೇಳಿ, ಇವತ್ತಿನ ದಿವಸ ಪ್ರೀತಿ ವಿಶ್ವಾಸದಿಂದ ಕರೆದು ಸನ್ಮಾನ ಮಾಡಿದ್ದು ನಿಮ್ಮೆಲ್ಲರ ಒಂದು ಶುಭ ಹಾರೈಕೆ ನನ್ನ ಮೇಲಿರಲಿ. ಇನ್ನು ಮುಂದಿನ ತೀರ್ಮಾನದಲ್ಲಿ ನೀವೆಲ್ಲರೂ ಅಧ್ಯಕ್ಷರು ಅನ್ನುವಂಥ ಭಾವನೆ ನಮ್ಮತ್ತಿದ್ರೆ ನನಗೆ ಸಾಕು ಅನ್ನುವಂಥ ಮಾತನ್ನು ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ವಕೀಲರಿಗೂ ವಂದಿಸಿ, ಮುಂದಿನ ದಿನಮಾನದಲ್ಲಿ ವಿಜಯಪುರ ವಕೀಲರ ಸಂಘ ಹೆಂಗಿದೆ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಒಂದ್ ನಂಬರ್ ಇದೆ ಅನ್ನುವಂಥದ್ದು, ಒಗ್ಗಟ್ಟಿದೆ ಅನ್ನುವಂಥದ್ದನ್ನ ನಾವೆಲ್ಲರೂ ತೋರಿಸ್ಕೊಡ್ಬೇಕಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಧನ್ಯವಾದಗಳು.